ಶಾಸಕ ಮಹೇಂದ್ರ ತಮ್ಮಣ್ಣವರಿಗೆ ರೈತರಿಂದ ಸತ್ಕಾರ. ಶ್ರೀ ಕರಿಸಿದ್ದೇಶ್ವರ ಏತ ನೀರಾವರಿ ಮಂಜೂರಾತಿ ಅನುಷ್ಠಾನ ಹಿನ್ನೆಲೆ ರೈತರಿಂದ ಶಾಸಕರಿಗೆ ಸತ್ಕಾರ. ರಾಯಬಾಗ್ ತಾಲೂಕಿನ ಹಾರುಗೇರಿ ಕ್ರಾಸ್ನಲ್ಲಿರುವ ಸೌದತ್ತಿಯವರ ತೋಟದಲ್ಲಿ ಶ್ರೀ ಯಲ್ಲಾಲಿಂಗ ಮಠದಲ್ಲಿ ನಡೆದ ಸತ್ಕಾರ ಕಾರ್ಯಕ್ರಮ ಕುಡಚಿ ಮತಕ್ಷೇತ್ರದ ಸುಮಾರು 35,000 ಎಕರೆ ಜಮೀನಿಗೆ ಏತ್ ನೀರಾವರಿ ಕಾಮಗಾರಿಯಿಂದ ನೀರಾವರಿ ಸೌಲಭ್ಯ 200 ಕೋಟಿ ರೂಪಾಯಿ ವೆಚ್ಚದಲ್ಲಿ ಶ್ರೀ ಕರಿಸಿದ್ದೇಶ್ವರ ಏತ್ ನೀರಾವರಿ ಯೋಜನೆಯಿಂದ ಅಲಕ್ನೂರ್, ಮೊರೋಬ್, ಸುತ್ತಟ್ಟಿ, ನಿಲಜಿ, ಹಾರುಗೇರಿ, ಹಾರುಗೇರಿ ಕ್ರಾಸ್, ಎಬರಟ್ಟಿ, ಕೋಳಿಗುಡ್ಡ, ಯಲ್ಪಾರಟ್ಟಿ ಗ್ರಾಮಗಳಿಗೆ ಈ ಏತ್ ನೀರಾವರಿ ಯೋಜನೆಯ ಸೌಲಭ್ಯ ಶ್ರೀ ಕರಿಸಿದ್ದೇಶ್ವರ ಏತ್ ನೀರಾವರಿ ಯೋಜನೆ ಈ ಭಾಗದ ಎಲ್ಲ ರೈತರಿಗೆ ಅನುಕೂಲವಾಗಿದೆ. ಆದ್ದರಿಂದ ಕ್ಷೇತ್ರದ ಶಾಸಕ ಮಹೇಂದ್ರ ತಮ್ಮಣ್ಣವರು ಈ ಯೋಜನೆ ಅನುಷ್ಠಾನಕ್ಕೆ ತರಲು ತುಂಬ ಶ್ರಮಪಟ್ಟಿದ್ದರಿಂದ ಎಲ್ಲ ರೈತರು ಖುಷಿಯಿಂದ ಇವತ್ತು ಶಾಸಕರಿಗೆ ಸತ್ಕರಿಸಿ ಗೌರವಿಸಿದರು. ಅಧ್ಯಕ್ಷ ಪ್ರದೀಪ್ ಹಾಲ್ಗುನಿ, ಭೀಮು ಬದ್ನಿಕಾಯ್, ಶ್ರೀಶೈಲ್ ಮುಡ್ಸಿ, ಸಿದ್ದಪ್ಪ ಹಾಡ್ಕರ್, ವಿಠಲ್ ಹಳ್ಳೂರ್, ಸುಕುಮಾರ್ ಸೌದತ್ತಿ, ಚಿದಾನಂದವ್ರ ಮುಡ್ಸಿ, ಬಾಳೇಶ್ ಹಾಡ್ಕರ್, ಕರೆಪ್ಪ ಉಗಾರ್, ರವಿ ಲಾಡಿ, ಶಂಕರ್ ಹಾಡ್ಕರ್, ಮಲ್ಲಪ್ಪ ಲಾಡಿ, ನಾರಾಯಣ್ ಹಾಡ್ಕರ್ ಸೇರಿದಂತೆ ಇನ್ನುಳಿದ ಹಲವಾರು ರೈತರು ಉಪಸ್ಥಿತರಿದ್ದರು. ವರದಿಗಾರರು ಹನುಮಂತ್ ಸನ್ನಕ್ಕಿನವರು, UK first news, Raibag.
ನಾವು ಹೇಳಿ, ನಾನು ಸ್ವಂತ ಹೇಳೀನಿ, ಒಟ್ಟ ಏನ್ ದಾದ ಮಾಡಿ ಮಾಡೋದೈತಿ ಮಾಡೋದೈತಿ ಹೇಳ್ಯಾರು, ಯಾವ ಮಾಡಿಲ್ಲ. ಅದನ್ನ ಸ್ವಲ್ಪ ಒಟ್ಟ ಕೇಳ್ತವ ನೀರಿನ ತೆಗೆದೈತಿ, ಮತ್ತೇನಿಲ್ಲ. ನಾವು ನಿಮಗೂ ಅನುಭವ ಐತಿ, ಕುಡಿಯಾಕ ನೀರಿಲ್ಲ, ದನಗಳು ಮಾಡ್ಕೊಂಡಿದ್ದೀವಿ ನಾವು. ಒಂದು ಸ್ವಲ್ಪ ಹೆಚ್ಚಿನ ಒತ್ತು ಕೊಡ್ನು, ಇವ್ರಿಗೂ ಬೆಂಬಲ ಕೊಡ್ನು ಪೂರಾ. ಏನ್ರ ಏನ್ರ ಕೆಲಸ ತಗೊಳ್ನು. ಇವ್ರು ಏನೋ 3 ವರ್ಷ ಐತಿ ಇಲ್ಲಿ ಇಲ್ಲಿ ಹಿಡ್ದೆ 3 ವರ್ಷ, ಮತ್ತೆ 5 ವರ್ಷ ಇವ್ರನ್ನಂತ ಇದು ಮಾಡ್ನು. ಒಟ್ಟು ಏನ್ರ ಮಾಡಿ ಏನ್ರ ಮಾಡಿ ಶಾಸಕನ ಉಳಿಸ್ಕೊಂಡು ಮುಂದಿನ 5 ವರ್ಷ ಒಂದು ಪ್ರೀಡ ಇಟ್ಟು ಹೇಳಿ ನಾನು ಮಾತು ಮುಗಿಸ್ತೇನೆ.
ನಾವು ಪ್ರತಿ ಭೇಟಿ ಆದಾಗ ಒಮ್ಮೆ, ಪ್ರತಿ ಎಲ್ಲಿ ಭೇಟಿ ಎಲೆಕ್ಷನ್ಕಿಂತ ಮೊದಲಿಂದೂ ಪ್ರತಿ ಭೇಟಿ ಆದಾಗ ಇಲ್ಲಿ ಮೊದಲು ಮೊದಲು ನೀರಿಂದ ಮೊದಲು ನಮಗೆ ಹಾದಿ ಬೇಡ, ಏನೂ ಬೇಡ ನಮಗೆ. ಎಲ್ಲರೂ ಒಂದೊಂದು ಮನೆ ಕೇಳ್ತಾರೆ, ಏನೂ ಮಾಡಬೇಡ, ಬರೀ ನಮಗೆ ನೀರು ಒಂದ ನೀರು ಮೊದಲು ಮುಖ್ಯ ಮಾಲ್ ಕೊಡ್ರಿ. ಅದ್ರ ಮುಂದೆ ನಾವು ಏನು ಬೇಕಾದ್ರೆ ನಾವು ಓಟ್ ಸಿದ್ಧ. ಪ್ರತಿಯೊಂದು ಅದನ್ನ ಎಲ್ಲಿ ಭೇಟಿ ಆದ ಅದನ್ನ ಕೇಳ್ತೀವಿ, ಕೇಳ್ರಿ ಬೇಕಾದ್ರೆ. ಹಾಗಾಗಿ ಮಾಡಿದ್ದಾರೆ. 65 ಕೋಟಿ ಸ್ಯಾಂಕ್ಷನ್ ಮಾಡಿದ್ದಾರೆ. ಇನ್ನು ಮುಂದೆ 200 ಕೋಟಿ ಆಗಿದೆ. ದಯಮಾಡಿ ಎಲ್ಲರೂ ನಮಸ್ಕಾರಗಳು.
ಪತ್ರಕರ್ತ ಬಂಧುಗಳಿಗೆ ನಮಸ್ಕಾರ.
ನಾನು ಕಳೆದ ಒಂದು ವಿಧಾನಸಭಾ ಚುನಾವಣೆಯಾಗ ಈ ಭಾಗದ ಶಾಸಕನಾಗಿ ನನ್ನದೇ ಆದಂಥ ಕೆಲವೊಂದು ಯೋಜನೆಗಳು, ಈ ಕ್ಷೇತ್ರಕ್ಕೆ ಏನು ಬೇಕು ಏನು ಬೇಡ ಅಂತ ಅನ್ನೋದು ಯೋಜನೆಗಳಿದ್ವು.
ಏ ಮುಂದೆ ತರಬೇಡ್ರಿ, ಜೂಮ್ ಮಾಡ್ರಲ್ಲ ಅಲ್ಲಿ.
ಅದರೊಳಗೆ ಪ್ರಥಮವಾಗಿ ಈ ಭಾಗಕ್ಕೆ ಈ ಹಾರುಗೇರಿ ಆಗಿರ್ಬೋದು, ಹಾರುಗೇರಿ ಕ್ರಾಸ್ ಆಗಿರ್ಬೋದು, ಅಲಕ್ನೂರು ಆಗಿರ್ಬೋದು, ಸುಟ್ಟಟ್ಟಿ, ನಿಲಿಜಿ ಮತ್ತು ಮೊರೋಬ, ಈ ಘಟಪ್ರಭಾದಿಂದ ಏನು ನಮಗೆ ನೀರು ಕೊಡ್ತಾ ಇದ್ರಲ್ಲ, ಈ ಭಾಗಕ್ಕೆ ಏನಂತಾರಲ್ಲ ಅದು ಈ ಟೇಲ್ ಎಂಡ್ ಆಗಿರೋದ್ರಿಂದ ಈ ಭಾಗಕ್ಕೆ ರೈತರಿಗೆ ಭಾಳ ಅನಾನುಕೂಲ ಆಗತ್ತಿತ್ತು. ಮತ್ತು ಈ ಭಾಗದ ರೈತರು ಕೂಡ ನಮಗೆ ನೀವು ಶಾಸಕರಾಗಿ ಆಯ್ಕೆಯಾದ್ರೆ ಈ ಒಂದು ಭಾಗಕ್ಕೆ ನೀರಾವರಿ ಸೌಲಭ್ಯಗಳನ್ನು ಏನಾದರೂ ಒಂದು ಕೊಡ್ರಿ ಅನ್ನೋ ಮಾತು ಭಾಳಷ್ಟು ರೈತರು ಹೇಳಿದರು. ಈ ಒಂದು ಕಾರಣಕ್ಕೆ ಈ ಭಾಗದ ಏನೋ ರೈತರ ಆಶೀರ್ವಾದ, ಈ ಭಾಗದ ಎಲ್ಲ ದೇವತೆಗಳ ಆಶೀರ್ವಾದ, ಇವತ್ತು ಮೊನ್ನೆ ಬಜೆಟ್ನಲ್ಲಿ ಅನೌನ್ಸ್ ಆಗಬೇಕಾಗಿತ್ತು. ಬಜೆಟ್ನಲ್ಲಿ ಯಾಕೆ ಅನೌನ್ಸ್ ಆಗಲಿಲ್ಲ ಅಂತಂದ್ರೆ ಬಜೆಟ್ ಗಾತ್ರ ಭಾಳ ದೊಡ್ಡದಿತ್ತು. ಅದನ್ನು ಬೇರೆ ಒಂದು ಕ್ಯಾಬಿನೆಟ್ ಒಳಗೆ ನಾವು ಪಾಸ್ ಮಾಡಿ ಕೊಡ್ತೀವಿ ಅಂತ ಹೇಳಿ ಅಂದ್ಕೊಂಡಾಗ ಮೊನ್ನೆ ಕ್ಯಾಬಿನೆಟ್ಟಾಗ ಪಾಸ್ ಆಗೈತಿ. ಆ ಪಾಸ್ ಆದದ್ದು ಆರ್ಡರ್ ಕಾಪಿನೂ ತಾವೆಲ್ಲ ನೋಡಿರ್ಬೇಕು. ವಿಶೇಷವಾಗಿ ಇನ್ನೂ ನಮ್ದು ಈ ಕರಿಸಿದ್ದೇಶ್ವರ ಯಾತ ನೀರಾವರಿ ಒಂದೇ ಅಲ್ಲ, ಇನ್ನೂ ಆರೂರು ಜ್ಯೋತಿ ಅಂತ ಹೇಳಿ ಅಲ್ಲಿ ಒಂದು DPR ಮಾಡಿಟ್ಟಿದ್ದೀವಿ. ಆಮೇಲೆ ಈ ಕಡೆ ತೊಂದರೆ ಆಯ್ತರು ಈ ಭಾಗದಿಂದ ಮತ್ತೆ ಈ ಕಡೆ ಕೆನಾಲ್ಕ್ ನೀರು ಹೋಗಲಿಲ್ಲ ಅಂತಂದ್ರೆ ಅಲ್ಲಿ ಒಂದು DPR ಮಾಡಬೇಕು ಕುರ್ಚಿ ಗ್ರಾಮೀಣಕ್ಕೆ ಸಂಬಂಧಪಟ್ಟಂಗೆ. ಅದಕ್ಕೂ ಆಲ್ರೆಡಿ ಸರ್ವೇಕ್ಕೆ 30 ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಆಗ್ಯಾವು. ಅದಕ್ಕೆ ನಾನು ಹೆಚ್ಚಿನ ನನ್ನ ಕ್ಷೇತ್ರಕ್ಕೆ ಎಲ್ಲಿ ನೀರಾವರಿ ಸ್ವಲ್ಪ ತೊಂದರೆ ಐತಲ್ಲ, ಆ ನೀರಾವರಿಗೆ ಪ್ರಾಮುಖ್ಯತೆಯನ್ನು ಕೊಡುವಂಥ ಕೆಲಸ ನಾನು ಮಾಡತ್ತೇನೆ.
ಸರ್, ಏತ್ ನೀರಾವರಿ ಬಜೆಟ್ ಎಷ್ಟೈತ್ರಿ?
ಇದು ಬಜೆಟ್ ಅಂತಂದ್ರೆ ಒಂದು ಸರ್ವೆ ಮಾಡಿ ಒಂದು DPR ಮಾಡಿರ್ತಾರೆ. ಈಗ ಒಂದು ಸರ್ವೆದಾಗ ಮೊದಲು ಎರಡು ಸರ್ವೆ ಮಾಡಿದರು. ಮೊದಲನೇ ಸರ್ವೆದಾಗ ಭಾಳ 250 ಕೋಟಿ 300 ಕೋಟಿ ಮಟ್ಟ ಹೋಯಿತು. ಬಟ್ ಎರಡನೇ ಸರ್ವೆದಾಗ ಹೆಂಗೆ ಮಾಡಿದ್ರು ಗೊತ್ತಿಲ್ಲ, ಅದು ಹತ್ರ ಹತ್ರ 200 ಕೋಟಿ ರೂಪಾಯಿ ಬಂದೈತಿ. ಮತ್ತು ಆದ್ರೂ ಅದು ಕಮ್ಮಿ ಬಿದ್ರೂ ಅದಕ್ಕೆ ಹೆಚ್ಚಿನ ಅನುದಾನ ಕೊಡುವಂಥ ಕೆಲಸ ಮಾಡ್ತಾರೆ.
ಸರ್, ಇಲ್ಲಿ ಒಬ್ಬರು ಪಾಪ್ಯುಲರ್ ಲೀಡರ್ಸ್ ಅಭಿಮಾನಿಗಳು ಈ ಫಂಕ್ಷನ್ ಸುಳ್ಳೈತಿ, ಇನ್ನೂ ಶಾಂಕ್ಷನ್ ಆಗಿಲ್ಲ ಅಂತ ಕೆಲವೊಂದು ಜನರಿಗೆ ಮತ್ತು ಅವ್ರ ಅಭಿಮಾನಿಗಳಿಗೆ ಹೇಳಾಕ್ತಾರೆ. ಇದ್ರ ಬಗ್ಗೆ ಏನು ಹೇಳ್ತೀರಿ?
ಇಲ್ಲ ಇಲ್ಲ ಇಲ್ಲ, ಯಾರು ಹೇಳಿದ್ರೆ ಏನಾಗೋದೈತೆ ರೀ? ಈಗ ನಾನೇ MLA ಆಗಿ ಬಂದು ಈ ರೈತರ ಮುಂದೆ ಹೇಳತ್ತಿಲ್ಲ, ಆಗೈತಿ, ಸ್ಯಾಂಕ್ಷನ್ ಆಗೈತಿ, ಮೊದಲನೇ ಕಂತಿನಾಗ ಇಷ್ಟು ದುಡ್ಡು ಕೊಟ್ಟಾರ ಅಂತ ಹೇಳಿ ನಾನೇ ಹೇಳತ್ತೀನಲ್ಲ.
ಸರ್, ಎಷ್ಟು ಗ್ರಾಮಗಳಿಗೆ ಸೌಲಭ್ಯ ಅದ ಸರ್?
ಇದು 35,000 ಎಕರೆಗೆ ಯೋಜನೆ ಇದು.
ಯಾವ್ಯಾವ ಗ್ರಾಮ ಒಳಗೊಳ್ತಾವ್ರಿ?
ಇದು ನೋಡಿ, ಹಾರುಗೇರಿ, ಅಲಕ್ನೂರು, ಆಮೇಲೆ ಹಾರುಗೇರಿ ಕ್ರಾಸು, ಯಲ್ಪಾರಟ್ಟಿ, ಕೋಳಿಗುಡ್ಡ, ಆಮೇಲೆ ಸುಟ್ಟಟ್ಟಿ, ನಿಲಜಿ, ಮೊರಬ.
ಸರ್, ಕಾಮಗಾರಿ ಯಾವಾಗಿಂದ ಸ್ಟಾರ್ಟ್?
ಇದನ್ನು ನೋಡ್ಬೇಕು. ಇದನ್ನು ಮುಂದಿನ ತಿಂಗಳದಾಗ ಒಂದು ಟೆಂಡರ್ ಮಾಡ್ತಾರೆ. ಆ ಟೆಂಡರ್ ಮಾಡಿದ ನಂತರ ಅದು ಯಾರಿಗಾಗತ್ತೆ ನೋಡ್ಕೊಂಡು ಅವ್ರ ಜೋಡಿ ಮಾತಾಡ್ಕೊಂಡು ಮಾಡ್ತೀವಿ.
ಸರ್, ಈಗ ಸತ್ಕಾರ ಮಾಡಿರೋ ರೈತಾಪಿ ವರ್ಗಕ್ಕೆ ಏನು ಹೇಳ್ತೀರಿ ನೀವು?
ಹ್ಞೂ.
ಸತ್ಕಾರ ಮಾಡಿ
ಧನ್ಯವಾದ ಅಂತ ಹೇಳಲಿಲ್ಲ ನಾನು. ನೀವು ಕೊಟ್ಟದ ಆಶೀರ್ವಾದದಿಂದ ನಾನು ಇವತ್ತು ನಾನು MLA ಆಗೇನಿ. ನೀವು ಆಶೀರ್ವಾದ ಮಾಡ್ತಿದ್ದಿಲ್ಲ ಅಂದ್ರೆ ಈ ಯೋಜನೆ ಆಗ್ತಿದ್ದಿದ್ದಿಲ್ಲ. ಇವತ್ತು ನಿಮ್ಮ ಆಶೀರ್ವಾದನ ಇವತ್ತು ಈಗ ಒಂದು ಕೆಲಸ ತರುವಂಥದ್ದಾಗೈತಿ.
ಸರಿ.
ಓಕೆ.